ನಿಮ್ಮ ಹೆಸರು ಹೇಳಿ, ಏನಾಗ್ತದೆ ಎಂಬುದಾಗಿ ಹೇಳಿ.
ಮಹೇಂದ್ರಿ ಅಂತ.
ಮಹೇಂದ್ರಿಯ, ಏನಾಗ್ತದೆ ನಿಮಗೆ?
ತಲೆನೋವು.
ತಲೆನೋವು. ಎಷ್ಟು ಸಮಯದಿಂದ?
ಸುಮಾರು ಒಂದು ಎರಡು ಮೂರು ವರ್ಷದಿಂದ.
ಎರಡು ಮೂರು ದಿವಸ. ಈಗ ಅದು ಹೋಗ್ತದೆ, ಗುಣ ಆಗ್ತದೆ. ಯೇಸು ಯೇಸು ನಿಮ್ಮನ್ನು ಗುಣ ಮಾಡ್ತಾ ನಂಬ್ತೀರಾ? ನಂಬ್ತೀರಾ? ಈಗ ಈಗ ಹೋಗ್ತದೆ, ನಾಳೆ ಅಲ್ಲ, ಈಗ ಹೋಗ್ತದೆ, ನಂಬ್ತೀರಾ?
ನೆಮ್ಮದಿ.
ಓಕೆ. ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ನಾವು ಬಂದಿದ್ದೇವೆ. ಸಹೋದರಿ ಮಹೇಂದ್ರ ಅವರನ್ನು ಕೈಗೆ ಒಪ್ಪಿಸಿಕೊಡ್ತಾ ಇದ್ದಾನೆ. ಯೇಸುವೆ, ಇವರ ತಲೆಯಲ್ಲಿ ಓಡುವಂತ ರೋಗಾತ್ಮ ಶಕ್ತಿಯನ್ನು ನಜರೇತಿನ ಯೇಸು ನಾಮದಲ್ಲಿ ಗದರಿಸಿದ್ದೇನೆ. ದೈವಿಕ ಸೌಖ್ಯವನ್ನು ಅವರ ತಲೆಯಲ್ಲಿ, ಶರೀರದಲ್ಲಿ ನಜರೇತಿನ ಯೇಸುವನ್ನು ರಿಲೀಸ್ ಮಾಡ್ತಾ ಇದ್ದಾನೆ. ಫ್ರೀ ಆಗಲಿ. Out in the name of Jesus. ಅಂಧಕಾರ ಬಲ ಅಳಿಯಲಿ. Out, out in the name of Jesus. ಪಿಶಾಚ ಫ್ರೀ ಆಗಲಿ ಅವರು. ಔಟ್, ಔಟ್, ಬಿಡೋ ಪಿಶಾಚ, ಬಿಡೋ, ಬಿಡೋ. Name of Jesus, name of Jesus, command demon out, out in the name of Jesus. Free ಆಗಲಿ, ಫ್ರೀ ಆಗಲಿ, ಬಿಟ್ಟೋ, ಬಿಟ್ಟೋ. ದೇವರಿಗೆ ಸಂಬಂಧ ಇಡುವ ಇರುವಂಥದ್ದು ಇರದಿರುವಂಥದ್ದು ಯಾವುದಾದ್ರೂ ಅನ್ನ ಪಾನೀಯದ ಮೂಲಕ ಇವರು ಶರೀರ ಸೇರ್ಕೊಂಡಿರುವುದಾದರೆ ಅದನ್ನು ಈಗಲೇ ಯೇಸು ನಾಮದಲ್ಲಿ ಇವರ ಶರೀರದಿಂದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಎಲ್ಲ ನೆಗೆಟಿವ್ ವೇದಿಕೆಗಳು, ಇವರಿಗೆ ಎದುರಾಗಿ ನಿಂತ ನೆಗೆಟಿವ್ ವೇದಿಕೆಗಳನ್ನು ನಜರೇತಿನ ಯೇಸು ಕ್ಯಾನ್ಸಲ್ ಮಾಡ್ತಾ ಇದ್ದಾನೆ. ಇವನು ಫ್ರೀ ಮಾಡ್ತಾ ಇದ್ದಾನೆ ಯೇಸು ನಾಮದಲ್ಲಿ. ಫ್ರೀ ಆಗಲಿ, ಆತ್ಮ, ಪ್ರಾಣ, ಶರೀರ ಫ್ರೀ ಆಗಲಿ ಯೇಸುವಿನ ನಾಮದಲ್ಲಿ. In the name of Jesus. Amen. Sister check ಮಾಡಿ,
ಇಲ್ಲ.
ಹೋಯ್ತಾ?
ಹ್ಞೂ, ಹೋಯ್ತು.
ಯಾರು ಕೊಂಡೋದ್ರು? ಏಸಪ್ಪ. ಎಲ್ಲ ಹೇಳಿ, ಏಸಪ್ಪ ನಿನಗೆ ವಂದನೆ, ಏಸಪ್ಪ ನಿನಗೆ ಸ್ತೋತ್ರ.
ಏಸಪ್ಪ. ಹಂಗೆ ಒಂದನೇ ಸೋತ್ರ ಕಣಪ್ಪ.